ಹಾ
ಒಂದ ದಿವ್ಸ ಈ ಗಂಡಗ ದನ ಬಿಡ್ಲಾಕ ತಡ ಆತು.
ಹಾ
ಹ್ಯಾಣ್ತಿ ಅಂದ್ರ ಆಕಿ ಸ್ವಾಭಾವಿಕ.
ಏನತ್ತ?
ಏ ದೌಳವನ ನೆರಿ ಹೊರೆಯವ್ರೆಲ್ಲ ದನಗಳು ಬಿಟ್ಟಾರ, ಇನ್ನತನ ಮನ್ಯಾಗ ಮನಗೇದಿ, ಹೊತ್ತು ಬಂದತಿ ನೆತ್ತಿ ಮ್ಯಾಗ, ಯಾವಾಗ ಬಿಡ್ತಿ ದನ ಅಂದಳಕಿ.
ಹಾ ಎಲ್ಲ ಹೋದ್ರ. ಹಾ ಖರೆ ಐತ್ಲ ಅನ್ಸುತ್ತದ ಆಕಿಗೆ.
ನೀವ್ಯಾನ್ ಅನ್ಬೇಕ?
ಹಾ
ಕೌಂದಿ ತಗದ್ ಎದ್ದು ನೋಡಿದ ಹೆಣ್ತಿ ಎಟ್ಟು ಅನ್ಸುತ್ತಿದ್ದ. ಮೋತಿ ಮ್ಯಾಗಿನ ಕೌಂದಿ ತೆಗೆದು ನೋಡಿದ ಹೊತ್ತು ಎರಿತು.
ಹಾ
ಆಯ್ತಳ ಬಿಡ್ತನ ಗಪ್ಪ ಲೌಕರ್ ದನಗಳು ಅಂದ.
ಗಡಬಡಿಸಿ
ಗಡಬಡಿಸಿ ಎದ್ದು ಝಳಕ ಮಾಡಿದ.
ಜಳಕ ಮಾಡಿ
ಬರ ಬರ ಮ್ಯಾಲ ಒಂದು ಮುಂಡ ಹಾಕೊಂಡ, ತೆಳಗೊಂದು ದೋತ್ರ ಸುತ್ತಕೊಂಡ, ಪಟಕನ ದನಗಳು ಬಿಟ್ಕೊಂಡು ಅಡವ್ಯಾಗ ಹೋದ.
ಪಟಕನ ದನ ಬಿಟ್ಟ ಹೋಗೇ ಬಿಟ್ಟ ಅಂಜಿ.
ಆ ದನಗಳ ಒಳಗ ಆಕಳೊಂದು ತುಂಬಿ ಐಲಕ್ಕಾಗಿತ್ರಿಪ.
ಹಾ ಹಾ
ಆಕಳ ತುಂಬಿ ಐಲಕ್ಕಾಗಿತ್ತು.
ಹಾ
ಬಾರ ಒಂದ್ ಆಗಿತ್ತು ಅಡವ್ಯಾಗ.
ಹಾ
ಹೋಗಿ ಆಕಳ ಐತ, ಹೋರಿ ಕರನ ಐತ್ರಿ ಅದು.
ಯಾನೇ ಐತ ಏ ಹೊಡೆದ್ಲ ಚಾನ್ಸ್.
ಕಣದಾಳ ಲಕ್ಷ್ಮಣ ಅಂದ, ಆಹಾ ಅಂದಿವ, ಐವತ್ತು ಸಾವಿರಕ್ಕೆ ಮಾಲಕ ಆದ್ ನನ್ನ ಮನ್ಯಾಗ ಹೋರಿ ಹುಟ್ಟಿತು.
ಹಾ ಹಾ
ಎಟ್ಟ ಅಂದ.
ಹ್ಮ್
ದನಗಳು ಹೊಡ್ಕೊಂಡು ಬರ್ಬೇಕಲ್ಲ ಮನಿಗೆ, ದೌಡ್ ಬರ್ಬೇಕ ತಿಳ್ಕೊಂಡೆ.
ದೌಡ್ ಬರ್ಬೇಕ. ಹಾ
ದನಗಳು ಹೊಡ್ಕೊಂಡು ಬರ್ಲಾಕತ್ತ ಹೋರಿ ಕರಿ ನಡ್ಲಾಕ ಬಿಟ್ಟ ಅದ್ರೊಳಗ.
ಹಾ
ಆ ಹೋರಿ ಕರಿಗೆ ನಡಿಲಕ್ಕ ಬರ್ಲಿಲ್ರಿ.
ಏ ಅದಾಗ ಅವಾಗ ಹುಟ್ಟೈತಿ, ಹೆಂಗ್ ನಡಿತೈತಿ ಅದ?
ಜರ ಹೋಗುದು ಮತ್ತೆ ಬೀಳೋದು, ಮತ್ತೆ ಜರ ನಡಿದು ಮತ್ತೆ ಬೀಳೋದು, ಎಳ್ಳೋದು ಬೀಳೋದು ಎಳ್ಳೋದು ಬೀಳೋದು ಆಗ್ಲಕ್ಕೈತು.
ಹಾ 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 ಏನತ್ತ?
ಇವ್ ವಿಚಾರ ಮಾಡಿದ, ಇದು ಎಂದ ಹುಟ್ಟೈತಿ, ಎಳ್ಳೋದು ಬೀಳೋದು ಮಾಡ್ಲಕತ್ತೈತಿ, ಇದರ ಸಂಗಟ ನಾ ಮನಿಗೆ ಹೋಗ್ಬೇಕಾದ್ರ ಸರ್ವತ್ತಾಗ್ತೈತಿ.
ಈಗ ಹುಟ್ಟೈತಿ, ಇದ್ರ ಕೂಡ ನಾ ಹೋಗುದಾದ್ರ ಸರ್ವತ್ತಾಕತಿ, ಹಿಂಗೇನ್ ಬೇಡ.
ನಟ್ಟ ನಡು ಊರಾಗ್ರೆ ನನ್ನ ಮನಿ ಐತಿ, ಲೌಕರ್ ಹೋಗ್ಬೇಕ ತಿಳ್ಕೊಂಡೆ.
ಹಾ ಹಾ ಹಾ
ಹೋರಿಕರ ತಗೊಂಡ ತನ್ನ ಬಗಲಾಗ ಹಿಡ್ಕೊಂಡ,
ಹಾ ಒಟ್ಟೆ ಗಚ್ಚ ಹಿಡದ ಅದನ್ನ.
ಗಚ್ ಹಿಡ್ದ, ಒದ್ದಾಡ್ತತಿ ಬಾ ಅಂತ ಹೇಳಿ.
ಹಾ ಗಚ್ಚ ಹಿಡನ
ಇವ್ ಏನು ಗಚ್ ಹಿಡದಲ್ಲ, ಗಚ್ ಹಿಡಿ ತ್ರಾಸಕ್ಕಾಗಿ ತ್ರಾಸ ಹೆಚ್ಚಾಗಿ ಅದು ಒದ್ದಾಡ್ಲಕ್ ಐತ್ರಿ.
ಅದಕ್ಕೆ ತ್ರಾಸ ಆಗಲಾಯ್ತು. ಹಾ ಹಾ ಹಾ
ಬಗಲಾಗ ಒದ್ದಾಡ್ಲಕ್ ಐತು.
ವಾದ್ಯಾಡಿ ವಾದ್ಯಾಡಿ.
ಒದ್ದಾಡಿ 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 ಹೋರಿಕರ ಒದ್ದಾಡು ಬಡತಕ್ಕ ನಮ್ಮ ಕಣದಾಳ ಲಕ್ಷ್ಮಣ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ರಲ್ಲಿ.
ಹಾ ಇವ್ ನೋಡೇ ಇಲ್ಲ ಅದನ್ನ.
ಆ ದೋತ್ರ ನೋಡಿಲ್ರಿ ವಾಲಿ.
ಆ ದೋತ್ರ ನೋಡಿದ್ದಿಲ್ಲ ಇವ.
ಹಾ ಹಾ
ಆಯ್ತು ಮುಂದ್ಕೂತು ಬಂದ.
ಖರೆ ದೋತ್ರ ನೋಡಿದ್ದಿಲ್ಲ, ಹಂಗ ಬಂದ.
ದೋತ್ರ ನೋಡಿದಿಲ್ಲ ಕರೆ ಮನ್ಯಾಗ ಒಂದ್ ದಗದಾಗಿತ್ರ ದನ ಬಿಡಾಗ.
ಏನ?
ದೋತ್ರ ಕಳೆದ್ರ ಕಳಿವತ್ಯಾಕ ಇವ ಅವಸರ್ಲೆ
ಹಾ ಹಾ
ದೋತ್ರ ಇಲ್ಲ ಕುಡಕ್ಕೆ ಗಪ್ಪ ನೀವು ಮನ್ಕ ಕುಂಡ್ರಿಲ್ಲಿ.
ದೋತ್ರ ಎಲ್ಲತ್ತಾವ?
ಅದಕ್ಕ ದೋತ್ರ ಕಳೆದ್ರ ಕಳಿವತ್ಯಾಕ ಇವ ದನಗಳ ಬಿಡು ಅವಸರ್ನ್ಯಾಗ ದೋತ್ರ ಒಂದ ಹುಟ್ಟಿದ ಒಳಗ ಚೊಣ್ಣ ಹಾಕೋದು ಇವ್ ಮರ್ತಿದ್ದ.
ಹಾ ಕಳಿವಲ್ಲಕ್ಕ. ಹಾ ಕಲ್ಯಾಗ ತಪ್ಪೈತಿ ಅದ.
ಗಾತ್ ಹಿಡಿತಿರ ದಗದ.
ಹಾ ಹಾ
ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು, ಇವ್ ದನ ಹೊಡ್ಕೊಂಡು ಬರ್ಲಾತಿದ್ದ.
ಬಂದ ಊರ ಆತೇಳಿ
ನಮ್ಮ ನಾಲ್ಕು ಮಂದಿ ಹಿರಿಯರು ಹೆಂಗ್ ಕೂತಾರಲ್ಲ ಹಿಂಗ್ ಕಟ್ಟಿ ಕೂತಿದ್ರಿಯಪ್ಪ.
ಏನತ್ತಾರು ನೋಡ್ರ.
ದನಗಳು ಹೊಡ್ಕೊಂಡ ಬಂದ ನೋಡಿ ಅವ್ರೊಂದು ಮಾತಂದ್ರು, ಇದು ನಿನ್ನೆರೆ ಕಮ್ಮಗ ಹಾಡ್ಕಿ ಮಾಡಿ ಹೋಗೈತಿ ನಮ್ಮ ಊರಾಗ.
ಹಾ ಹಿಂಗ್ಯಾಕೆ ಬರ್ಲಾತೈತಿ?
ಮ್ಯಾಲ್ ನೋಡ್ತ್ಯಾ ಒಂದು ಮುಂಡ ಐತಿ, ಬಗಲಾಗ್ರೆ ಹೋರಿ ಐತಿ, ತೆಳಗ್ರೆ ಶಿವಾಯನಮ ಆಗೈತಿ.
ಹಾ ಹಾ ಇದಕ್ಕೇನಾಗೈತಿ?
ಸುಮ್ಮ ಕುಂಡ್ರಲಿಲ್ರಿ ಇವ್ರು ಹಿರಿಯರ.
ಏನತ್ತಾರ?
ಏ ಲಕ್ಷ್ಮಣ, ಇದು ಹಿಂಗ್ಯಾಕೋ?
ಹಾ ಏನಿದೆ ಅಲ್ಲ ಆನಂದ?
ನೀವ್ಯಾನ ಅನ್ಬೇಕ್ರಿ, ಇದು ನನ್ನ ಹೋರಿನ ರೀ.
ಹಾ ಹೋರಿ ಐತಿ, ಹೋರಿ ತೋರ್ಸ್ಲಾತಾನು.
ಇದ ಹೋರಿ ನಂದು.
ಹಾ ಹೋರಿ.
ಹಾ ರೀ.
ಅವ್ರ ಹಿರಿಯರು ಅಂದ್ರು, ಬಹುಶಃ ಗುಳಿಗೆ ಮುಗಿದ ಹುಡುಗನು ಲಕ್ಷ್ಮಣ ಅಂದ್ರು.
ಹಾ ತಲೆ ಕೆಟ್ಟತ್ತಿದ್ರ.
ಮತ್ತೆ ಮುಂದಕ್ಕೆ ಬಂದ, ಮತ್ತ ನಾಲ್ಕು ಮಂದಿ ಹಿರಿಯರು ಅಂದ್ರು, ಏ ಲಕ್ಷ್ಮಣ ಇದು ಹಿಂಗ್ಯಾಕೋ?
ಹಾ ಏನತ್ತಾರು? ಹಾ ಇದು ಏನಿದೆ ಎಲ್ಲ ಇದ್ದಿಂದ ಅವಂಗೂ ಅವ್ರಿಗೆ ಅದನ್ನ ಹೇಳ್ತಾನ, ಬರೀ ಹೋರಿನ
ಏ ಇದು ನನ್ನ ಹೋರಿದಾರೆ,
ಬರೇ ಹೋರಿನ ಹೇಳ್ತಾನ.
ಹೇಳ್ತಾನ.
ಬರೇ ಹೋರಿ ಒಂದ ತೋ ಮತ್ತ ಅವನ ಬಗಲಾಗಿತ್ತು ಹೋರಿ, ಅದನ್ನ ಒಂದ ತೋರಿಸ್ತಿದ್ದವ.
ಹಾ ಅದನ್ನ ಹೌದೌದೌದು. ಮುಂದ ಮನೆಗೆ ಬಂದ
ತಿರುಗ್ಯಾಡ್ಕೋತ ಮನೆಗೆ ಬಂದ. ಹೆಣ್ತಿದ ಒಂದು ಪದ್ಧತಿ ಇತ್ತು.
ಏನ?
ಗಂಡ ಅಡವ್ಯಾಗಿಂದ ಬಂದಂದ್ರ ಒಂದು ಚೆರಿಗೆ ನೀರು ತುಂಬಿ ಕುಡುದ.
ಹೌದು.
ಇವ ಅಡವ್ಯಾಗಿಂದ ಬಂದ ಬಾಕಲು ಹೊರಗೆ ನಿಂತಿದ್ದ.
ಹಾ ಹಾ
ಒಂದ ಚೆರಿಗೆ ನೀರು ತುಂಬಿಕೊಂಡು ಬಂದಳ ಬಾಗಿಲು ತ್ಯಾಕ, ಕೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ್ಕ ನೋಡ್ಲಕ್ ಚಾಲು ಮಾಡ್ಲಿಕ್ಕೆ.
ನೋಡ್ಲಾಕನು. ಹಾ
ಇದು ನನ್ನ ಗಂಡ ಹೌದು ಹಾಲು ಅಂದಳಕಿ.
ಹಾ
ಆಕೆ ಅಂದಳು, ಅಯ್ಯ ರೀ ಇಂದ ಇದು ಹಿಂಗ್ಯಾಕ್ರಿ?
ಹಾ ಹಾ ಏನ್ರಿ ಇದೆಲ್ಲ?
ಇವೇನ್ ಅನ್ಬೇಕ್ರಿ ಅವಾಗ?
ಹಾ
ಏ ಇಂದ ಹುಟ್ಟೈತಿ ನನ್ನ ಹೋರಿ ಎಟ್ಟು ನೀಟೈತಿ ಇವ.
ಹಾ ಹಾ
ಆಕೆ ಅಂದಳು, ಏ ನನ್ನ ಹಾಟು ಕುಡ್ದದ್ದ ನಿನ್ನ ಬಾಗಲಾನ ಹೋರಿಗೋದ ಬೆಂಕಿ ಹಚ್ಚ, ಇದನ್ನ ನೋಡಿ ತೆಳಗಿನ ಹೋರಿ.
ಹಾ ಹಾ ಬೆಂಕಿ ಹಚ್ಚದಕ್ಕ ಬಡ್ಡಿಯಾಗಿನ ಹೋರಿ ನೋಡ್ಕೋ.
ಅವಾಗ ಏನ್ ಅನ್ಬೇಕಿವ?
ಏನತ್ತಾನ?
ಏ ಈಗ ಪಾಟ್ನ ಒಂದು ಸೀರೆ ಪಡಿಕೆ ತರ ಯಾರು ನೋಡಿದ ಸುತ್ತಗೋತು ನಂದಿವ,
ಹಾ ಅದ.
ಊರೆಲ್ಲ ತೋರಿಸಿ ಬಂದಾನ.
ಊರೆಲ್ಲ ಡಂಗ್ರಾಗೈತ್ರಿ ಆ ಕಡೆ. ಹಂಗ ನಿನ್ನ ದಗದಾಗ್ಲತ್ತದೋ ಕಣದ ಲಕ್ಷ್ಮಣ.
ಹಾ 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 ಹೆಂಗ
ಯಾಕಂದ್ರ ಇದನ್ನು ಓದ ಪುರಾಣಿಕ ಹಚ್ಚಬಹುದನ.
ಹಚ್ಚಬೇಕಲ್ಲ.
ಹೆಂಗ ಹೇಳ್ತಾನೆ ಕೇಳ.
ಹಾ ಹಾ
ಒಂದಾನೊಂದ ಟೈಮ್ದೊಳಗೆ ಕಾಮ ವಿಕಾರ ತುಂಬಿ ಪರಮಾತ್ಮ ಓಡ್ಲಕ್ ಹತ್ತಿದ್ದ.
ಏನ್ ಮಾಡ್ಯಾನ? ಓಡ್ಲ ಹತ್ತಿದ್ದ.
ಮೈ ಮ್ಯಾಲ ಒಂದು ಬಟ್ಟರಿ ಬಿದ್ದಿದ್ದಿಲ್ಲ.
ಹೌದ್.
ಓಡುವಂತ ಟೈಮ್ದೊಳಗೆ ಒಬ್ಬ ಋಷಿ ಹಾದು ನಡೆದಿದ್ದ.
ಹಾ ಏನತ್ತಾನ?
ಅವನ ಎದುರಿಗೆ ಹಾದ ಇವ್ ನಡೆದ.
ಹಾ ಹಾ
ಮೈ ಮ್ಯಾಲ ಒಂದು ಬಟ್ಟರಿ ಬಿದ್ದಿದ್ದಿಲ್ಲ.
ಹಾ
ಹಾದು ಹೋಗುವಂತ ಟೈಮ್ದೊಳಗೆ ಇವ ಋಷಿ ಅಂದ, ಇದ್ರ ಮೈ ಮ್ಯಾಲ್ರೆ ಒಂದು ಬಟ್ಟ ಅರಿವಿಲ್ಲ, ಲಯ ಮಾಡುವಂತ ಪರಮಾತ್ಮ ಹಿಂಗ ಓಡ್ಲತ್ತಿತ್ತಂದ್ರ ನಮ್ಮ ಅಬರು ಕಳಿತೈತಿ ಬಾ ತಿಳಿದೆ.
ಹಾ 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 ಹಿಂಗ ಓಡ್ಲಾತ್ಯಾನ. ಹಾ ಏನ್ ಮಾಡಿದ?
ತನ್ನ ಕಮಂಡಲದೊಳಗಿನ ನೀರು ತಗೊಂಡು ಹೊಡೆದ ಪರಮಾತ್ಮನ ಲಿಂಗಕ್ ಮ್ಯಾಗ.
ಲಿಂಗಕ್ಕೆ ಹೊಡೆದ.
ಅದ ಹೋರಿ ಮ್ಯಾಗ ತಿಳ್ಕೊರಿ ನೀವು.
ಇಲ್ಲ, ಲಿಂಗ ಲಿಂಗ ಅಂದ್ರೆ ಗೊತ್ತಾಕೈತಿ.
ನೀರು ಹೊಡೆದ, ನೀರು ಹೊಡೆದ ತಕ್ಷಣ ಲಿಂಗ ಕಳಿಸಿ ಬಿದ್ದತಿ ಪರಮಾತ್ಮ ಅಂದಲ್ಲಿ.
ಹೊಡೆದ. ಹಾ ಎಲ್ಲಿ ಬಿದ್ದತಿ?
ಯಾವ ಜಾಗನ್ಯಾಗ ಎಲ್ಲಿ ನೀರು ಹೊಡೆದ ನೋಡ ಅಲ್ಲಿ ಲಿಂಗ ಕಳಿಸಿ ಬಿದ್ದತಿ.
ಎಲ್ಲಿ? ಹಾ
ಅವು ಹೆಂಗಾಗ್ಬೇಕಾಗೈತಿ?
ಹಾ
ಅವ ಬಾರ ಜ್ಯೋತಿರ್ಲಿಂಗ ಉಳಿಬೇಕಾಗೈತಿ.
ಖರೆ ಐತಿ.
ಜೋಡ್ನ ಇಲ್ಲದ ಪರಮಾತ್ಮ ಮಂದಿ ನೀನು ಮೆಟ್ಟಿಗೆ ಹಸ್ತ ನೀವ
ಖರೆ ಅವ ಹೇಳ್ತಾನಲ್ಲ, ಹಂಗ ಸತಿ ಲಿಂಗಪತಿ ಅಂತ ಹೇಳ್ತಿ.
ಹತ್
ಬಡ್ಯಾಗ ಅಟ್ಟ ನಿನ್ ಕೆಲಸ, ಮ್ಯಾಲ ನೀರ್ ಬಿಡವ್ ನಾನ ಲಿಂಗಕ್ಕೆ ಅಂತ ಹೇಳ್ತಾನವ.
ಅವನ ದಗದ್ ಹೆಂಗ?
ಹಾ
ಬಲಗೈ ಶ್ರೇಷ್ಠ ಐತಿ, ಎಡಗೈ ಸುಮಾರು ಐತಿ.
ಹಾ ಹಾ ಹಾ
ಇರ್ಲಿ, ಬಲಗೈ ಶ್ರೇಷ್ಠ ಎಡಗೈ ಸುಮಾರ.
ಖರೆ ಐತ್ಲ.
ಸುಮ್ಮ ಬಲಗೈಯಾಗ ಲಿಂಗ ಆಟ ಇಟ್ಕೊಂಡು ಕುಂಡ್ರ,
ಹಾ
ಇದು ಹಾಕೋದ ಇರ್ಲಿಕ್ಕಂದ್ರ ಏನ್ ಮಾಡ್ತಿ?
ಏನ್ ಮಾಡುದು?
ನೀರ್ ಹಾಕೋದ ಮ್ಯಾಗ ಪೂಜೆ ಮಾಡುದು. ಇದ ಇಡುದು ಹೆಂಗ?
ಹಾ ಇಡುದು.
ಇದ್ರಾಗ ಕರೆ ಪೂಜೆ ಆಗೋದು ಯಾವ ಕೈಲಿ ಆಗ್ತತಿ?
ಹಾ ಎಲ್ಲಿ?
ಇದ ಕೈಲೇ ಪೂಜೆ ಆಗ್ತತಿ.
ಹಾ ಇಲ್ಲಿ ಬಡ್ಡಾಗ ಜಲಾರಿ ಐತಿ.
ಇಟ್ಕೊಳ್ಳೋದು ಇಲ್ಲೇ. ಪೂಜೆ ಆಗೋದು ಹೆಂಗ್ರಿ? ಬಡ್ಡ್ಯಾಗ ಜಲಾರಿ ಐತಿ, ಮ್ಯಾಲ ಬಂದ ಲಿಂಗ ಗಜ ಉರಿ ಐತಿ.
ಹಾ ಮತ್ತೆ ಇಲ್ಲಿ ಹಿಂಗ ಎದ್ರಾಗ ಐತಿ.
ನಿನಗ ಆಧಾರ ಐತಿ ನನ್ನ ಎಡಗೈಯ, ತೆಳಗ ಇಟ್ಕೊಳಕ ಆಧಾರ ಐತಿ, ಮ್ಯಾಲ ನೀರ್ ಸುರುತಿ.
ಹಾ ಹಾ
ಮತ್ ತೆಳಗ ಜಲಾರಿನ ಆಧಾರ ಇರ್ಲಿಕ್ಕ ಲಿಂಗ ಯಾವಲ್ಲಿ ಇಡ್ತಿ?
ಅದು ಯವನಿ ಆಕಾರ ಐತಿ.
ಲಿಂಗ ಐತಿ ಯಾವ ಆಕಾರಿಗ?
ಹಾ
ಕೆಳಗ ಯವನಿ ಆಕಾರ ಜಲಾರಿ ಐತಿ, ಮ್ಯಾಗ ಲಿಂಗ ಬಂದ ಗಜ ಉರಿ ಐತಿ.
ಹಾ ಎದ್ರಾಗ
ಮತ್ ಜಲಾರಿನ ಇರ್ಲಿಕ್ಕಂದ್ರ ಲಿಂಗ ಯಾವಲ್ಲಿ ಇಡ್ತಿದ್ದಿ?
ಲಿಂಗ ಎಲ್ಲಿ ಇಡಂಗಿಲ್ಲ, ಹೊತ್ಕೊಂಡು ತಿರುಗಾಡೋದು ಹೆಗಲ್ ಮ್ಯಾಲ.
ಹ ಮೂರು ಮಂದಿ ಏನ್ ಲಿಂಗ ಹೊತ್ಕೊಂಡು ತಿರುಗ್ತಿದ್ರಿ?
ಹಾ ಹಾ
ಸೋಮ ಬಾಯನ್ನ ನನ್ನ ಮನ್ಯಾಗ ಬಿಟ್ಟು ಬಂದಿಲ್ಲ.
ಇಲ್ಲ ಇಲ್ಲ.
ಮತ್ತ ಈಗ ಸದ್ಯಕ್ಕ ಸಣ್ಣವ್ರನ್ನ ಇಪ್ಪತ್ತು ವರ್ಷ ಹಿಡ್ಕೊಂಡು ಎಪ್ಪತ್ತು ವರ್ಷ ತಕ್ಕ ದೈವ ಕೂಡ್ಯಾರಿ ಇಲ್ಲಿ.
ಹಾ ಕುಡ್ಯಾರ.
ಹಾ ಈಗ ಗಡಿಯಾಳ ಒಳಗ ಗಡಿಯಾಳ ಎಷ್ಟು ಫರಕ್ ಬಂದಾವ.
ಹಾ ರಗಡ.
ಯಾವ ಬಟನ್ ಮ್ಯಾಗಿನ ಗಡಿಯಾಳದಾವ, ಬರೇ ಸ್ಕ್ರೀನ್ ಟಚ್ ಮ್ಯಾಗಿನ ಗಡಿಯಾಳದಾವ, ಹಾ ವಾಟರ್ ಪ್ರೂಫ್ ಗಡಿಯಾಳದಾವ.
ಹಾ ಅದಾವಲ್ಲ ಅದಾವ.
ಒಂದು ಕತಿ ಹೇಳಿದವ, ಅಕ್ಕ ತಂಗಿಯಾರ ಇದ್ರತ್ತ, ಗಡಿಯಾಳ ಬಿದ್ದಿತ್ತತ್ತ ನೀರಾಗ ಒಂದು ವರ್ಷ ಆಗಿತ್ತತ್ತ.
ಏನತ್ತ? ಹಾ ಹಾ
ಆಕಿ ಸುಳ್ಳ ಹೇಳ್ತಿದ್ರತ್ತ ಅವ್ರು ಬರೇ.
ಒಂದ್ ಲಾಖ ಸುಳ್ಳು ಹೇಳ್ತಾಳತ್ತಾಕಿ.
ಗಡಿಯಾಳ ನೀರ್ನ್ಯಾಗ ಬಿದ್ರ ಬಾದಾಗತತಿ, ಅದು ಚಾಲೋ ಇತ್ತತ್ ಹೇಳ್ತೀರಿ ನೀವು ಹೆಣ್ಣು ಹಾಡವ್ರ, ನೀವು ಸುಳ್ಳದಿರಿ ಅಂತ ಹೇಳ್ತಾನವ.
ಹಾ ಹಾ ಅಲ್ಲೇ ಬೈಕ್ ಹೋಗಿ ಚಾವಿ ಕೊಡ್ತೀಳತ್ತ ಅದಕ್ಕೆ.
ಹುಚ್ಚ ಪ್ಯಾಲಿ ಲಕ್ಷ್ಮಣ, ಈಗ ವಾಟರ್ ಪ್ರೂಫ್ ಗಡಿಯಾಳ ಬಂದಾವ, ನೀರ್ನ್ಯಾಗ ಬಿದ್ರೂ ಚಾಲೂನ ಇರ್ತಾವ ಅವ.
ಹಾ ಹಾ
ಯಾಕ್ರಿ ಗಡಿಯಾಳ ಎಂತ ಬಂದಾವು? ಗಡಿಯಾಳ ಮ್ಯಾಗ ನೀರು ಸುರ್ವಿದ್ರು ಗಡಿಯಾಳ ಚಾಲೂನ ಇರ್ತೈತಿ.
ಖರೆ ನೀರಾಗ ಒಬ್ಬಾಕಿ ಕೂತ ಚಾಲು ಕೊಡ್ತೀಯ, ಚಾವಿ ಕೊಡ್ತೀಳತ್ತ.
ಅದಕ್ಕ
ಏನು ನೀ ಚಾ ನೀ ಚಾವಿ ಕೊಡು ಇವಂಗ.
ಇವಂಗ
ಹ್ಮ್ ಮತ್ತೆ ಇವನ್ ಗಡಿಯಾಳ ಬಂದ್ ಬೀಳಲ್ದಂಗ ಏನ್ ಹೇಳ್ತಾನ?
ಮತ್ತ ಇನ್ನೊಂದು ಮಾತು ಹೇಳೇನ್ರಿ, ಸೀರಿ ಶರ್ಗ ಹರಿದಳತ್ತ ದ್ರೌಪದ.
ಹಾ ಮುತ್ತಿನ.
ಸೀರಿ ಶರ್ಗ ಹರದ್ರ ಅದು ಎಂತದ?
ಹಾ
ಮುತ್ತಿನ ಸೀರಿ ಶರಗಿತ್ತತ್ತ.
ಹೌದೌದು.
ಯಾವ ಪುರಾಣದೊಳಗೆ ಸಿಕ್ಕೈತಿ ನಿನಗ ಮುತ್ತಿನ ಶರಗಿತ್ತತ್ ಹೇಳಿ?
ಅವ ಅಂದಾಜ್ ಮೇಲೆ ಮಾತಾಡ್ತಾನ ಬಿಡ, ಅವನ್ ಏನ್ ಮಾಡ್ತೀವಿ.
ಡೂಪ್ಲಿಕೇಟ್ ಮಾತಾಡಬೇಡ, ಕತ್ತಿ ನನ್ನ ಕೈಯಾಗ ಲತ್ತಿ ತಿಂದಿ.
ಹಾ ಶವ ಶರ್ಗ ಯಾವಾಗ ಹರಿತಾರ?
ಮಾನೋಳ ಮನುಷ್ಯಾಗ ಮಾತಿನ ಪೆಟ್ಟ, ಕಣದಾಳ ಕತ್ತಿಗೆ ಲತ್ತಿ ಪೆಟ್ಟ.
ಹಾ ಹಾ ಹೌದೌದು.
ವಿಚಾರ ಮಾಡ್ರಿ, ಮುತ್ತಿನ ಶರಗಿತ್ತಂದ್ರ ನೀರ್ನ್ಯಾಗ ಹೋಗದ್ರ ಮುತ್ತ ನೀರಿಗೆ ವಾಜ್ಯಾಗಿ ನೀರ್ನ್ಯಾಗ ಮುಣುಗ್ತತಿ, ಅದ ತೇಲ್ಕೋತ್ ಹೋಗಂಗಿಲ್ಲ.
ಹಾ ಹಾ ಮುಣಗ್ತೈತಿ. ಇಲ್ಲ ಇಲ್ಲ
ದುರ್ವಾಸ ಋಷಿ ಕೂತಿದ್ ನೀರಾಗ ಸೀರೆ ಬಿಟ್ಟ ಸೀರೆ ತೇಲ್ಕೋತ್ ಹೋಗೈತಿ.
ನೀರಾಗ. ಹಾ
ಮುತ್ತಿದ್ದು ಅಂದ್ರೆ ಅದು ತೇಲ್ತಿತ್ತನ, ಮುಣುಗುತ್ತಿತ್ತ.
ಹಾ ಖರೆ ಐತ್ಲ.
ಅದು ಮುತ್ತಿನ ಸೀರೆ ಅಲ್ಲ, ಪಿತಾಂಬರಕ್ಕೆ ಹುಟ್ಟಿರುವಂತ ಸೀರೆ ಇತ್ತದ.
ಹಾ ಪೀತಾಂಬ್ರ. ಹೌದು.
ನಾವೀಗ ನಾನಾ ತರ ಹೆಸರು ಇಡ್ತೀವ, ಶಾಲು ಅತ್ತೀವ, ಮತ್ತ ಮೇಲಾಗಿ ನೌಸಾಡಿ ಅತ್ತೀವ, ನವಾರಿ ಅತ್ತೀವ.
ಹಾ ಹಾ ಒಟ್ಟು ಬಿಟ್ಟಾಳಾಕೆ.
ಸೀರೆ ಬಿಟ್ಟಾಳ, ಸೀರೆ ಶರ್ಗ ಹರದ್ರ ಮುತ್ತೋತನ ಹೋಗ್ತೈತತ್ರಿ.
ಹಾ ಹೌದು ಹೌದ್ರಿ.
ದ್ರೌಪದ ಸೀರೆ ಸೆರಗ ಹರಿದಾಳು, ಆಕಿ ಮುತ್ತತನ ಹೋಗ್ತೈತಿ ಅಂತ ಹೇಳಿದಿ.
ಹಾ. ಹೇಳ್ಯಾನ.
ನಿನಗೆ ಯಾವ ಸಾಲಿ ಕಲಿಸ್ಯಾನೋ, ನಿನಗೆ ಹಿಂಗ ಹೇಳತ್ ಯಾವ ಕಲಿಸ್ಯಾನ್ಲ, ಮೊದಲು ಅವನು ತಗೊಂಡು ಬಾ ಇಲ್ಲಿ ನನ್ನ ಮುಂದೆ.
ಹಾ. ಯಾಕ?
ನಿನಗೆ ಯಾವ ಕಲಿಸ್ಯಾನ ನೋಡಿ ಇದನ್ನ ಹಾಡ್ಕಿ, ಅವನು ಕರ್ಕೊಂಡು ಬಾ ಇಲ್ಲಿ. ಮೊದಲು ಅವನು ನೋಡ್ತಾನ ಒಂದು ಗಜ.
ಇವ್ ಕಲಿಸ್ ಇವ್ ಕಲಿಸ ಸತ್ತಾನವ.
ಸತ್ತಾನು.
ಹಾ.
ಅದಕ್ಕ ಈ ಮಗ ಇಟ್ಟು ಒದರ್ಲತ್ತೇನ. ಅದಕ್ಕ ಸೀರೆ ಸೆರಗ ಯಾವಾಗ ಮದುವೆ ಆದ ಬಳಕ ಸೀರೆ ಸೆರಗ ಹರದ್ರಂದ್ರ ಮುತ್ತತಾನ ಹೋತ.
ಮತ್ತೈತಾನ ಹೋಗತಿ.
ದುರ್ವಾಸ ಋಷಿಗೆ ದ್ರೌಪದ ಸೀರೆ ಕೊಡಾಕ ಆಕಿ ಲಗ್ನ ಆಗಿಲ್ಲ.
ಏ ಲಗ್ನ ಆಗ್ಲಿಕ್ಕರು ಕಾಗದ ಮಾಡವ ಇವ್. ಇವನ್ ಚಟಾನ ಅದೈತಿ.
ದುರ್ವಾಸ ಋಷಿಗೆ ದ್ರೌಪದ ಸೀರೆ ಕೊಡೋ ಟೈಮ್ದೊಳಗೆ ಆಕಿ ಲಗ್ನ ಆಗಿಲ್ಲ.
ಹಾ ಹಾ.
ಮಾ ಆಕಿದ ಹೆಂಗ್ ಮುತ್ತತಾನ ಹೋಗ್ತತಿ ಅಲ್ಲಿ?
ಯಾರು ನಾನು ಕೇಳ್ತೀವಿ ಅವನು.
ಅವನು ಕೇಳು.
ಅವನರ್ಲೇ ರೀ, ತಲಿ ಕೆಟ್ಟತ್ರಿ ಹತ್ರ ಮೂರು ತುರ್ದ್ರಿ.
ನಡೀಲಿ. ನಡೀಲಿ.